ಎಲ್ಲರಿಗೂ ನಮಸ್ಕಾರ. ಇದು ಪ್ರವಾಸಿ ಪ್ರಪಂಚದ Travel Bulletin. ನಾನು ನಿಸರ್ಗ. ಈಗ ಹೆಡ್ಲೈನ್ಸ್. ಬೆಂಗಳೂರಿನ the filter ಕಾಫಿಯಲ್ಲಿ ಮಸಾಲ ದೋಸೆ ಸವಿದ ಅಮೆರಿಕ ರಾಯಭಾರಿ, ಸಂಸದ tejasvi surya ಜತೆ ಲೋಕಲ್ ಆಟೋ ರೈಡ್. ಪ್ರವಾಸೋದ್ಯಮದ ಅಭಿವೃದ್ಧಿಗೆ ಪಣತೊಟ್ಟ ಕೆಐಎ ಅಥಾರಿಟಿ, ಪ್ರವಾಸೋದ್ಯಮದ ಅಭಿವೃದ್ಧಿಗೆ ನಾವಿದ್ದೇವೆ ಎಂದ ವಿಮಾನಯಾನ ಸಂಸ್ಥೆಗಳು. pahalghamನ 17 ಪ್ರವಾಸಿ ತಾಣಗಳ ಪ್ರವೇಶಕ್ಕೆ ಮುಕ್ತ, ಸ್ಥಳೀಯ ಜನರ ಜೀವನೋಪಾಯಕ್ಕೆ ಸಹಕಾರವಾಗಲಿದೆ ಎಂದ ಸಚಿವ. kashmir ಕಣಿವೆಯ vaishno devi ದರ್ಶನಕ್ಕೆ ವಿಶೇಷ ಪ್ಯಾಕೇಜ್ ಘೋಷಣೆ, ಸಮ್ಮರ್ Tourism ಉತ್ತೇಜನಕ್ಕೆ irctc ಮುನ್ನುಡಿ. ಅಮೆರಿಕ ರಾಯಭಾರಿ ಸೆರ್ಜಿಯೋ ಗೋರ್ ಫೆಬ್ರವರಿ 16ರಂದು ಬೆಂಗಳೂರಿಗೆ ಆಗಮಿಸಿದ್ದಾರೆ. ಅವರನ್ನು ಆತ್ಮೀಯವಾಗಿ ಬರಮಾಡಿಕೊಂಡಿರುವ ಸಂಸದ tejasvi surya ಎಲ್ಲ ಪ್ರೋಟೋಕಾಲ್ಗಳನ್ನು ಬದಿಗೊತ್ತಿ ರಾಯಭಾರಿ ಸೆರ್ಜಿಯೋ ಗೋರ್ರನ್ನ ತಡರಾತ್ರಿ ಆಟೋ ಸವಾರಿಯಲ್ಲಿ ಬೆಂಗಳೂರಿನ ಪರಿಚಯವನ್ನ ಮಾಡಿಸಿದ್ದಾರೆ. ಇದಲ್ಲದೆ ಇಂದಿರಾನಗರದ the filter coffee ಹೋಟೆಲ್ನಲ್ಲಿ ರುಚಿಯಾದ ಮಸಾಲೆ ದೋಸೆ ಮತ್ತು ಅದ್ಭುತವಾದ ಫಿಲ್ಟರ್ ಕಾಫಿಯನ್ನ ಸವಿದಿದ್ದಾರೆ. ತಡರಾತ್ರಿ ಮಾಡಿರುವ ಆಟೋ ರೈಡ್ ಬಗ್ಗೆ ಮತ್ತು ರುಚಿಕರವಾದ ಆಹಾರ ಸೇವಿಸಿರುವ ಬಗ್ಗೆ ತಮ್ಮ ಎಕ್ಸ್ ಖಾತೆಯಲ್ಲಿ ಮಾಹಿತಿ ಹಂಚಿಕೊಂಡಿರುವ ಅಮೆರಿಕ ರಾಯಭಾರಿ ಆತಿಥ್ಯದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕರ್ನಾಟಕ ಪ್ರವಾಸೋದ್ಯಮದ ಅಭಿವೃದ್ಧಿಗೆ ಪಣತೊಟ್ಟಿದೆ. ಭಾರತ ಪ್ರವಾಸೋದ್ಯಮದ ಕೇಂದ್ರ ಬಿಂದುವಾಗಿ ಹೊರಹೊಮ್ಮುತ್ತಿರುವ ಕರ್ನಾಟಕ ದೇಶ ವಿದೇಶಗಳ ಪ್ರವಾಸಿಗರ ಫೇವರಿಟ್ ಡೆಸ್ಟಿನೇಷನ್ಗಳನ್ನು ಹೊಂದಿದೆ. ಹೀಗಾಗಿ ಪ್ರವಾಸೋದ್ಯಮದ ಅಭಿವೃದ್ಧಿಗೆ ಕೆಐಎ ಅಥಾರಿಟಿ ಕರ್ನಾಟಕ ಸರ್ಕಾರದೊಂದಿಗೆ ಕೈಜೋಡಿಸಲಿದೆ. ಈ ಕುರಿತು ಮಾತನಾಡಿದ chief operating officer Girish Nair, ಕರ್ನಾಟಕದ ಪ್ರವಾಸೋದ್ಯಮವನ್ನ ಬಲಪಡಿಸುವ ನಿಟ್ಟಿನಲ್ಲಿ ನಾವು ಪ್ರವಾಸೋದ್ಯಮ ಇಲಾಖೆಯೊಂದಿಗೆ ಕೆಲಸ ಮಾಡಲು ಸಿದ್ಧ. ಪ್ರವಾಸೋದ್ಯಮ ಇಲಾಖೆಯೊಂದಿಗೆ ಜಂಟಿಯಾಗಿ ಇತರೆ ವಿಮಾನಯಾನ ಸಂಸ್ಥೆಗಳೊಂದಿಗೆ ಮತ್ತು ಟೂರ್ ಆಪರೇಟರ್ಗಳೊಂದಿಗೆ ಮಾತನಾಡಿ ನಮ್ಮೊಂದಿಗೆ ಕೈ ಜೋಡಿಸಲು ತಿಳಿಸಿದ್ದೇವೆ. ವಿಮಾನಯಾನ ಪ್ರವಾಸೋದ್ಯಮದ ಅವಿಭಾಜ್ಯ ಅಂಗ. ಪ್ರವಾಸೋದ್ಯಮದ ಸುಸ್ಥಿರತೆಯಲ್ಲಿ ವಿಮಾನಯಾನ ಸಂಸ್ಥೆಗಳು ಪ್ರಮುಖ ಪಾತ್ರ ವಹಿಸಲಿದೆ. ಹೀಗಾಗಿ ಅಂತಾರಾಷ್ಟ್ರೀಯ ವಿಮಾನ ಸಂಪರ್ಕವನ್ನ ಸುಧಾರಿಸಲು ಎಲ್ಲ ವಿಮಾನಯಾನ ಸಂಸ್ಥೆಗಳು ಜಾಯಿಂಟ್ ಪ್ರೆಸೆಂಟೇಷನ್ ನೀಡಲು ನಿರ್ಧರಿಸಿದ್ದೇವೆ ಎಂದು ತಿಳಿಸಿದ್ದಾರೆ. ಅಲ್ ಉಲಾ ಅತ್ಯಂತ ಪುರಾತನ ಮತ್ತು ನಿಗೂಢ ತಾಣಗಳಲ್ಲೊಂದು. ಅಲ್ ಉಲಾ ಪ್ರದೇಶ ಜೋರ್ಡಾನ್ನ ಪ್ರಸಿದ್ಧ ಪೆಟ್ರಾ ನಗರವನ್ನ ನಿರ್ಮಿಸಿದ ನಬಾಟಿಯನ್ ನಾಗರಿಕತೆಯಿಂದ ನಿರ್ಮಿತವಾಗಿದೆ. ಇಲ್ಲಿ ಬೃಹತ್ ಬಂಡೆಗಳನ್ನು ಕೊರೆದು ನಿರ್ಮಿಸಿದ 111ಕ್ಕೂ ಹೆಚ್ಚು ಅದ್ಭುತ ಗೋರಿಗಳನ್ನು ಇಂದಿಗೂ ನೋಡಬಹುದು. ಅಲ್ ಉಲಾದ ಪ್ರಮುಖ ನೈಸರ್ಗಿಕ ಆಕರ್ಷಣೆಗಳಲ್ಲಿ ಜಬಲ್ ಅಲ್ ಫೀಲ್ ಕೂಡ ಸೇರಿದೆ. ಕೋಟ್ಯಾಂತರ ವರ್ಷಗಳ ಕಾಲ ಗಾಳಿ ಮತ್ತು ನೀರಿನ ಸವೆತದಿಂದಾಗಿ ಒಂದು ಬೃಹತ್ ಬಂಡೆಯು ಸೊಂಡಿಲು ಹೊಂದಿರುವ ಆನೆಯ ಆಕಾರವನ್ನ ಪಡೆದುಕೊಂಡಿದೆ. ಇದು ಮರುಭೂಮಿಯ ಮಧ್ಯದಲ್ಲಿ ನಿಂತಿರುವ ಬೃಹತ್ ಆನೆಯಂತೆ ಕಾಣುತ್ತದೆ. ಹಾಗಾದ್ರೆ ಅಲ್ ಉಲಾ ಯಾವ ದೇಶದಲ್ಲಿದೆ? ಕಳೆದ ವರ್ಷ ಏಪ್ರಿಲ್ನಲ್ಲಿ ನಡೆದ pahalgham ದಾಳಿಯಿಂದಾಗಿ ಕಾಶ್ಮೀರದ ಪ್ರವಾಸೋದ್ಯಮ ದಾರುಣ ಸ್ಥಿತಿ ತಲುಪಿತ್ತು. ಭೂಲೋಕದ ಸ್ವರ್ಗವೆಂದೇ ಹೆಸರುವಾಸಿಯಾಗಿರುವ ಕಾಶ್ಮೀರದಲ್ಲಿ ಪ್ರವಾಸೋದ್ಯಮ ಸುಧಾರಿಸಲು ವರ್ಷಗಳೇ ಬೇಕು ಎಂದು ಅಂದಾಜಿಸಲಾಗಿತ್ತು. ಆದರೆ ಚಿತ್ರಣ ಈಗ ಸಂಪೂರ್ಣ ಬದಲಾಗಿದೆ. ಪಹಲ್ಗಾಮ್ನ 17 ಪ್ರವಾಸಿ ತಾಣಗಳು ಈಗ ಪ್ರವಾಸಿಗರ ಆಗಮನಕ್ಕೆ ಮುಕ್ತವಾಗಿದೆ. ಆಪರೇಷನ್ ಸಿಂಧೂರದ ನಂತರ ಗಡಿ ಭಾಗಗಳನ್ನು ಇನ್ನಷ್ಟು ಬಿಗಿ ಭದ್ರತೆ ನೀಡುವ ಮೂಲಕ pahalgham ಪ್ರವಾಸೋದ್ಯಮವನ್ನು ಸುರಕ್ಷಿತವಾಗಿಸಲಾಗಿದೆ. ಈ ವಿಚಾರವಾಗಿ ಮಾತನಾಡಿರುವ ಸ್ಥಳೀಯ ಶಾಸಕ ಸತೀಶ್ ಕುಮಾರ್ ಶರ್ಮಾ, ಪಹಲ್ಗಾಮ್ನ 17 ಪ್ರವಾಸಿ ತಾಣಗಳು ಪ್ರವಾಸಿಗರಿಗೆ ಮುಕ್ತವಾಗಿರುವುದು ಖುಷಿಯ ವಿಚಾರ. ಸರ್ಕಾರದ ಈ ನಿರ್ಧಾರ ಇಲ್ಲಿಯ ಸ್ಥಳೀಯ ಜನರ ಆರ್ಥಿಕತೆಗೆ, ಜೀವನೋಪಾಯಕ್ಕೆ ಸಹಕಾರಿಯಾಗಿದೆ. ಭದ್ರತಾ ದೃಷ್ಟಿಯಿಂದಲೂ ಎಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ. Kashmir ಕಣಿವೆಯ vaishno devi ದರ್ಶನಕ್ಕೆ irctc ವಿಶೇಷ ರೈಲು ಪ್ಯಾಕೇಜ್ ಅನ್ನು ಘೋಷಣೆ ಮಾಡಿದೆ. bharat gaurav ಯೋಜನೆಯಡಿಯಲ್ಲಿ ಏಪ್ರಿಲ್ 11ರಿಂದ 13 ದಿನಗಳ ಕಾಲ ಕಾಶ್ಮೀರದ ಕಣಿವೆ ಮತ್ತು vaishno devi ದರ್ಶನಕ್ಕೆ irctc ಸಕಲ ಸಿದ್ಧತೆಗಳನ್ನು ನಡೆಸಿದೆ. ಕೇಂದ್ರ ಪ್ರವಾಸೋದ್ಯಮ ಸಚಿವಾಲಯ ಮತ್ತು ಸೌತ್ ಸ್ಟಾರ್ ರೈಲ್ವೆ ಸಚಿವಾಲಯದ ಸಹಯೋಗದಲ್ಲಿ ಈ ಪ್ರವಾಸವನ್ನ ಘೋಷಿಸಿದೆ. ಬೇಸಿಗೆ ಪ್ರವಾಸೋದ್ಯಮದ ಉತ್ತೇಜನಕ್ಕೆ ಈ ಪ್ರವಾಸದ ಆಯೋಜನೆ ಮಾಡಲಾಗಿದ್ದು, ಆಗ್ರಾ, ಸೋನ್ಮಾರ್ಗ್, ಗುಲ್ಮಾರ್ಗ, ಅಮೃತಸರ, ದಿಲ್ಲಿಯ ಪ್ರಮುಖ ಸ್ಥಳಗಳನ್ನು ಈ ಪ್ಯಾಕೇಜ್ ಒಳಗೊಂಡಿದೆ. IRCTC ವೆಬ್ಸೈಟ್ನಲ್ಲಿ ಹೆಚ್ಚಿನ ಮಾಹಿತಿಗಳು ಲಭ್ಯವಿದ್ದು, ನಿಮ್ಮ ಟಿಕೆಟ್ಗಳನ್ನು ಬುಕ್ ಮಾಡಬಹುದು. ಈಗ ಕ್ವಿಜ್ ಟೈಮ್. ಇಂದಿನ ಪ್ರಶ್ನೆ, ಬುಲಂದ್ ದರ್ವಾಜ ಎಂಬುದು ಯಾವ ಖ್ಯಾತ ಮುಘಲ್ ಕಟ್ಟಡದ ಮುಖ್ಯದ್ವಾರ? ಸರಿಯಾದ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಇವತ್ತಿನ travelbulletin. ನೋಡ್ತಾ ಇರಿ Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.